U plus ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ಸಮೀಕ್ಷಾ ಶಿರ್ಲಾಲು. ಹಣ್ಣಿನ ಪ್ರೇಮಿಗಳಿಗೆ ಸೀತಾಫಲ ಬಹಳ ಇಷ್ಟ ಆಗುತ್ತೆ. ಭಾರತೀಯರು ಹೆಚ್ಚು ತಿನ್ನುವ ಸೀಸನ್ ಫ್ರೂಟ್ಸ್ಗಳಲ್ಲಿ ಇದು ಕೂಡ ಒಂದಾಗಿದೆ. ಸೀತಾಫಲ ಹಣ್ಣನ್ನು ಸೀಮಿತವಾಗಿ ತಿನ್ನಲು ವೈದ್ಯರು ಹೇಳ್ತಾರೆ. ಇಲ್ದಿದ್ರೆ ಕೆಲವು ಅಡ್ಡ ಪರಿಣಾಮಗಳು ಉಂಟಾಗಬಹುದು ಎಂದು ಹೇಳಲಾಗುತ್ತೆ. ಅಲರ್ಜಿ ಸಮಸ್ಯೆ, ಉಬ್ಬರದ ಸಮಸ್ಯೆ, ವಾಕರಿಕೆ, ನರ ಸಮಸ್ಯೆ ಇದ್ದವರು ಸೀತಾಫಲ ತಿನ್ನಬಾರದು ಎಂದು ವೈದ್ಯರು ಹೇಳ್ತಾರೆ. ಪ್ರಪಂಚದಾದ್ಯಂತ ಇರುವ ಹಿಂದೂ ಧರ್ಮದ ಭಕ್ತರು ಪ್ರತಿ ವರ್ಷ ಇಲ್ಲಿಗೆ ಬಂದು ತಮ್ಮ ಕೊನೆಯ ದಿನಗಳನ್ನು ಕಳೆಯುತ್ತಾರೆ. ಬ್ರಿಟಿಷರ ಕಾಲದಲ್ಲಿ ನಿರ್ಮಿಸಲಾದ ಈ ಧರ್ಮಶಾಲೆ ಹನ್ನೆರಡು ಕೊಠಡಿಗಳನ್ನು ಹೊಂದಿದೆ. ವಾರಣಾಸಿಯಲ್ಲಿ ಒಂದು ಕಟ್ಟಡವಿದೆ, ಅಲ್ಲಿ ಜನರು ಸಾವಿಗಾಗಿ ಕಾಯ್ತಾ ಇರ್ತಾರೆ. ಸಾವಿರದ ಒಂಬೈನೂರ ಎಂಟರಲ್ಲಿ ನಿರ್ಮಿಸಲಾದ ಈ ಕಟ್ಟಡವನ್ನ ಮುಕ್ತಿ ಭವನ ಎಂದು ಕರೆಯಲಾಗುತ್ತೆ. ಇನ್ನೊಂದು ವಿಶೇಷವೆಂದರೆ ಈ ಮುಕ್ತಿ ಭವನಕ್ಕೆ ಬಂದ ಕೆಲವೇ ದಿನಗಳಲ್ಲಿ ತೀರಿಕೊಂಡವರು ಬಹುತೇಕ ಹೆಸರುಗಳನ್ನೇ ಪುಸ್ತಕದಲ್ಲಿರುತ್ತದೆ. ಇಂದು ಇದ್ದ ಬೆಲೆ ನಾಳೆ ಇರೋದಿಲ್ಲ, ನಿನ್ನೆಯ ಬೆಲೆ ಇಂದಿರೋದಿಲ್ಲ. ಬದಲಾಗುವ ಇಂಧನ ದರದಲ್ಲಿ ಇವತ್ತು ರಾಜ್ಯದಲ್ಲಿ ಪೆಟ್ರೋಲ್ ಸುಮಾರಷ್ಟು ಜಿಲ್ಲೆಗಳಲ್ಲಿ ಇಳಿಕೆ ಕಂಡಿದೆ. ನಿನ್ನೆ ಹಲವು ಜಿಲ್ಲೆಗಳಲ್ಲಿ ಪೆಟ್ರೋಲ್ ದರ ಸರಾಸರಿ ನೂರ ನಾಲ್ಕು ರೂಪಾಯಿ ಇತ್ತು. ಆದರೆ ಇಂದು ಬಹುತೇಕ ಕಡೆ ಕಮ್ಮಿಯಾಗಿದೆ. ಚಿತ್ರದುರ್ಗದಲ್ಲಿ ಒಂದು ರೂಪಾಯಿ ಇಳಿಕೆಯಾದರೆ ಶಿವಮೊಗ್ಗ, ಕಲಬುರಗಿ, ರಾಮನಗರ ಸೇರಿ ಕೆಲ ಜಿಲ್ಲೆಗಳಲ್ಲಿ ಮಾತ್ರವೇ ಇಂಧನ ದರ ಏರಿಕೆ ಕಂಡಿದೆ. ಮಳೆಗಾಲ ಮುಕ್ತಾಯದ ಹಂತಕ್ಕೆ ಬಂದಿದ್ರೂ ಸಹ ಇನ್ನೂ ಮಾನ್ಸೂನ್ ಮಳೆಯ ಅಬ್ಬರ ನಿಂತಿಲ್ಲ. ದೇಶದಾದ್ಯಂತ ಈಗಲೂ ಕೂಡ ಮಳೆಯಾಗ್ತಾ ಇದೆ. ದೇಶದ ರಾಜಧಾನಿ ದೆಹಲಿಯಲ್ಲಿ ಕಳೆದ ಎಪ್ಪತ್ತ ಎರಡು ಗಂಟೆಗಳಲ್ಲಿ ಸಾಧಾರಣ ಮಳೆಯಾಗ್ತಾ ಇದೆ. ರಾಜ್ಯದಲ್ಲಿಯೂ ಅಲ್ಲಲ್ಲಿ ಮಳೆರಾಯನ ಅಬ್ಬರ ಜೋರಾಗಿದೆ. ನಿರಂತರವಾಗಿ ಮಳೆಯಾಗುತ್ತಿರುವ ಕಾರಣ ದೆಹಲಿಯಲ್ಲಿ ಶುಕ್ರವಾರ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. ಇದರಿಂದ ರೈಲು, ರಸ್ತೆ ಮತ್ತು ವಿಮಾನ ಸೇವೆಗಳ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಬೆಂಗಳೂರಿನಲ್ಲಿ ಸುರಂಗ ಮಾರ್ಗ ಮಾಡುವ ಬಗ್ಗೆ ಇತ್ತೀಚೆಗಷ್ಟೇ ಬಿಬಿಎಂಪಿಗೆ ಅನ್ಫ್ರಿನಾಲ್ಕ್ ಸಂಸ್ಥೆ ಕಾರ್ಯ ಸಂಸ್ಥಾನ ವರದಿ ಸಲ್ಲಿಸಿತ್ತು. ಸುಮಾರು ಹದಿನೆಂಟು ಕಿಲೋಮೀಟರ್ ಉದ್ದದ ಸುರಂಗ ಮಾರ್ಗ ನಿರ್ಮಿಸುವ ನಿಟ್ಟಿನಲ್ಲಿ ಭೂಮಿಯ ಸತ್ವ, ಸುರಂಗ ಕೊರೆಯಬೇಕಾದ ಡೆನ್ಸಿಟಿ ಮಾದರಿ ಸೇರಿದಂತೆ ಒಟ್ಟಾರೆ ಟನಲ್ ರೋಡ್ ನಿರ್ಮಾಣದ ಸಂಪೂರ್ಣ ಮಾಹಿತಿಯನ್ನ ಈ ವರದಿ ಹೊಂದಿದೆ. ಹೆಬ್ಬಾಳದಿಂದ ಸಿಲ್ಕ್ ಬೋರ್ಡ್ ಜಂಕ್ಷನ್ ತನಕ ಹದಿನೆಂಟು ಕಿಲೋಮೀಟರ್ ಉದ್ದದ ಸುರಂಗ ಮಾರ್ಗದ ಸಾಧಕ ಬಾಧಕ ಇದರಲ್ಲಿ ಅಡಕವಾಗಿದೆ. ಈ ವರದಿ ತಯಾರಿಕೆಗೆ ಪಾಲಿಕೆ ವೆಚ್ಚ ಮಾಡಿರೋದು ಬರೋಬ್ಬರಿ ಒಂಬತ್ತು ಪಾಯಿಂಟ್ ಐದು ಕೋಟಿ ರೂಪಾಯಿ.
ಟಿವಿ ಜಾಹೀರಾತುಗಳು ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಪ್ರಚಾರ ನೋಡಿದ ನಂತರ ಅನೇಕರು ವಿಧ ವಿಧವಾದ ಶಾಂಪೂಗಳನ್ನು ಖರೀದಿ ಮಾಡ್ತಾರೆ. ಆದರೆ ಮಾರುಕಟ್ಟೆಯಲ್ಲಿ ಎರಡು ರೀತಿಯ ಶಾಂಪೂ ಸೇಲ್ ಆಗುತ್ತೆ, ಒಂದು ಪ್ಯಾಕೆಟ್ ಮತ್ತೊಂದು ಬಾಟಲ್ ಮೂಲಕ. ಆದರೆ ಇವೆರಡರಲ್ಲಿ ಯಾವುದು ಉತ್ತಮ ಅನ್ನೋದೇ ಈ ಗ್ರಾಹಕರಿಗೆ ಕನ್ಫ್ಯೂಸ್ ಆಗಿರೋದು. ಪ್ಯಾಕೆಟ್ ಶಾಂಪೂ ಮತ್ತು ಬಾಟಲ್ ಶಾಂಪೂ ಇವೆರಡರ ಗುಣಮಟ್ಟ ಬೇರೆ ಬೇರೆ ಆಗಿರೋದ್ರಿಂದ ಮತ್ತು ಆಯ್ಕೆ ಕೂಡ ಗ್ರಾಹಕರ ಮೇಲೆ ನಿರ್ಧಾರ ಆಗಿರುತ್ತೆ. ಸೀರಿಯಲ್ ನಟ ಸೋಷಿಯಲ್ ಮೀಡಿಯಾ ಸ್ಟಾರ್ ವರುಣ್ ಆರಾಧ್ಯ ವಿರುದ್ಧ ಕೊಲೆ ಬೆದರಿಕೆ ಆರೋಪ ಕೇಳಿ ಬಂದಿತ್ತು. ಮಾಜಿ ಲವರ್ ವರ್ಷ ಕಾವೇರಿ ಖಾಸಗಿ ಫೋಟೋ ಜಾಲತಾಣದಲ್ಲಿ ಹರಿಬಿಡುವುದಾಗಿ ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ ಎಂದು ದೂರು ದಾಖಲಾಗಿದೆ ಎಂಬ ಸುದ್ದಿ ಮಾಧ್ಯಮಗಳಲ್ಲಿ ಹರಿದಾಡ್ತಾ ಇತ್ತು. ನಾನು ಯಾರಿಗೂ ಕೂಡ ಜೀವ ಬೆದರಿಕೆ ಹಾಕಿಲ್ಲ, ಯಾರ ವಿಡಿಯೋ ಫೋಟೋಗಳನ್ನ ಹಿಡಿದುಕೊಂಡು ನಾನು ಬ್ಲ್ಯಾಕ್ ಮೇಲ್ ಮಾಡಿಲ್ಲ ಎಂದು ವರುಣ್ ಹೇಳಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ವಿಡಿಯೋ ಶೇರ್ ಮಾಡಿ ವರುಣ್ ನನ್ನ ವಿರುದ್ಧ ಹರಿದಾಡ್ತಿರುವ ಸುದ್ದಿಗಳೆಲ್ಲ ಸುಳ್ಳು ಎಂದು ಹೇಳಿದ್ದಾರೆ. ಪ್ರಪಂಚದಲ್ಲಿ ಅನೇಕ ಭಯಾನಕ ಸಿನಿಮಾಗಳನ್ನು ನೋಡಿದ್ದೇವೆ. ಅವುಗಳಲ್ಲಿ ಪ್ರಮುಖವಾಗಿ ಅನಬೆಲಾ, ಕಾಂಚನ, ಅರಮನೆ, Woman two, the Conjuring, Evil Dead ಸೇರಿದಂತೆ ಇನ್ನೂ ಅನೇಕ ಭೂತ ಪ್ರೇರಿತ ಚಿತ್ರಗಳು ಭಯಾನಕವಾಗಿದೆ. ಇನ್ನು ಬ್ರಿಟನ್ನಲ್ಲಿ ಬ್ಯಾನ್ ಆಗಿರುವ ಭೂತ ಪ್ರೇರಿತ ಸಿನಿಮಾ ಒಂದು ಜಗತ್ತಿನಲ್ಲೇ ಮೊದಲ ಆಸ್ಕರ್ ಅವಾರ್ಡ್ ಪಡೆದಿರುವ ಭೂತ ಪ್ರೇರಿತ ಸಿನಿಮಾ ಆಗಿ ಮೂಡಿಬಂದಿದೆ. ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಬಿಡುಗಡೆಯಾದ ಈ the American ಭಯಾನಕ ಚಿತ್ರ ಹೆಸರು the ಎಕ್ಸಾರ್ಸಿಸ್ಟ್. ಈ ಚಿತ್ರವನ್ನ ಸಾಮಾನ್ಯವಾಗಿ ನೋಡಲು ಕಷ್ಟ ಸಾಧ್ಯ. ಇನ್ನು ಇದನ್ನ ಅತಿ ಧೈರ್ಯವಂತರು ಮಾತ್ರ ನೋಡಬಹುದಾಗಿದೆ. ಆನ್ ಫೀಲ್ಡ್ನಲ್ಲಿ ಬ್ಯಾಟ್ ಬಾಲ್ ಫೀಲ್ಡಿಂಗ್ನಿಂದ ಮ್ಯಾಜಿಕ್ ಮಾಡ್ತಾ ಇದ್ದ ಶ್ರೇಯಾಂಕ ಈಗ ಹೊಸ ಅವತಾರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಎಷ್ಟು ದಿನ ಜಸ್ಟ್ ರೀಲ್ಸ್ಗೆ ಸೀಮಿತವಾಗಿದ್ದ ಶ್ರೇಯಾಂಕ ಬಣ್ಣದ ಲೋಕಕ್ಕೆ ಕಾಲಿಟ್ಟಿದ್ದಾರೆ. ಜಾಹೀರಾತು ಒಂದರಲ್ಲಿ ಡ್ಯಾನ್ಸ್ ಮಾಡಿದ ಡಾನ್ ಆಗಿ ಕಾಣಿಸಿಕೊಂಡು ಹವಾ ಸೃಷ್ಟಿಸಿದ್ದಾರೆ. ಈಕೆಗೆ ನೆಟ್ಟಿಗರು ಫ್ಯಾನ್ಸ್ ಅಂತೂ ಸಖತ್ ಫಿದಾ ಆಗಿದ್ದಾರೆ. ಮೊದಲ ಬಾರಿಗೆ ಜಾಹೀರಾತಿನಲ್ಲಿ ಕಾಣಿಸಿಕೊಂಡಿರುವ ಶ್ರೇಯಾಂಕ ರಗಡ್ ಲುಕ್ಕಿನಲ್ಲಿ ಗಮನ ಸೆಳೆದಿದ್ದಾರೆ. ಪಕ್ಕಾ ರೌಡಿ ಸ್ಟೈಲ್ನಲ್ಲಿ ಪೋಸ್ ಕೊಟ್ಟಿರುವ ಕನ್ನಡತಿಯ ಮ್ಯಾನರಿಸಂಗೆ ನೋಡುಗರು ಫುಲ್ ಮಾರ್ಕ್ಸ್ ನೀಡಿದ್ದಾರೆ. ಇದೀಗ you plus ಎಕ್ಸ್ಪ್ರೆಸ್ನಲ್ಲಿ ಸಣ್ಣದೊಂದು ಬ್ರೇಕ್.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು ಐವತ್ತು ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು ಮೂವತ್ತೆರಡು ಸಾವಿರ ರೂಪಾಯಿಗಳ ಆದಾಯ. ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು ನಲವತ್ತೇಳು ಸಾವಿರ ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City Residential and Commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ nine eight four five four nine zero one double zero.
ಜೀವನದಲ್ಲಿ ಸಕ್ಸಸ್ಫುಲ್ ಆಗಬೇಕು ಅಂತಂದ್ರೆ ನಾವು ಮಾಡೋ ಬಿಸ್ನೆಸ್ ಅಲ್ಲಿ ಸಕ್ಸಸ್ನ ಕಾಣಬೇಕು. ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ಗೆ ಹೊಸ ಲ್ಯಾಂಡ್ ಮಾರ್ಕ್ ರೋಹನ್ ಸಿಟಿ.
ಮಂಗಳೂರಿನ ಬಿಜೈಯಲ್ಲಿರುವ ರೋಹನ್ ಸಿಟಿಯಲ್ಲಿ ಐನೂರ ಐವತ್ತು ಅಪಾರ್ಟ್ಮೆಂಟ್ಸ್, ಇನ್ನೂರ ಐವತ್ತಕ್ಕೂ ಹೆಚ್ಚು commercial shops, restaurant, multipurpose hall, ಎಂಬತ್ತು ಸಾವಿರ ಸ್ಕ್ವೇರ್ ಫೀಟ್ ನ the best city club ಜೊತೆಗೆ ಮತ್ತಷ್ಟು ಸೌಲಭ್ಯಗಳು.
ನಿಮ್ಮ ಹೂಡಿಕೆಗೆ ಬೆಸ್ಟ್ ಪ್ರೈಸ್ ಸಿಗುವಾಗ ತಡ ಯಾಕೆ? ನಿಮ್ಮ ಸಕ್ಸಸ್ನ ಹೊಸ address Rohan City, Bejai, Mangaluru.
New Chennai shopping sarees and readymades ವತಿಯಿಂದ ಗೌರಿ ಗಣೇಶ ಫೆಸ್ಟಿವಲ್ ಸೇಲ್ ಇದೀಗ ಶ್ರೀ ಗಣೇಶ ಕೃಪಾ ಹಾಲ್ Ujire ಯಲ್ಲಿ ಇಂದಿನಿಂದ ಭಾರಿ ಡಿಸ್ಕೌಂಟ್ ಸೇಲ್ ಆರಂಭ. ಇನ್ನು ಒಂದು ತಿಂಗಳ ಕಾಲ ಈ ಬಂಪರ್ ಸೇಲ್ ನಡೆಯಲಿದ್ದು, ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಯಾವುದೇ ವಸ್ತುಗಳನ್ನು ತೆಗೆದುಕೊಂಡರೂ ಕೇವಲ ಇನ್ನೂರ ಇಪ್ಪತ್ತ ಐದು ರೂಪಾಯಿ ಮಾತ್ರ. ನಮ್ಮಲ್ಲಿ ಹುಟ್ಟಿದ ಮಗುವಿನಿಂದ ವಯಸ್ಕರು, ಹಿರಿಯರವರೆಗೂ ಬೇಕಾದ ಎಲ್ಲಾ ವಿಧದ ಸೀರೆಗಳು. ಬ್ರೇಕ್ನ ನಂತರ you plus ಎಕ್ಸ್ಪ್ರೆಸ್ಗೆ ಮತ್ತೆ ಸ್ವಾಗತ. ಕಂಪನಿಗಳು ಹೊಸ ಎಲೆಕ್ಟ್ರಿಕ್ ವಾಹನಗಳನ್ನು ಉತ್ಪಾದಿಸಿ ಮಾರುಕಟ್ಟೆಗೆ ಪರಿಚಯಿಸ್ತಾ ಇದ್ದಾರೆ. ಅದರಂತೆಯೇ ಇದೀಗ ಜನಪ್ರಿಯ ಮಾರುತಿ ಸುಜುಕಿ ಕಂಪನಿಯು ಮುಂದಿನ ವರ್ಷ ಹೊಸ ಎಲೆಕ್ಟ್ರಿಕ್ ವಾಹನವನ್ನು ಮಾರುಕಟ್ಟೆಗೆ ಪರಿಚಯಿಸಲು ಸಜ್ಜಾಗಿದೆ. ಮಾರುತಿ ಸುಜುಕಿ ಇಂಡಿಯಾದ ಮ್ಯಾನೇಜಿಂಗ್ ಡೈರೆಕ್ಟರ್ ಮತ್ತು ಸಿಇಒ ಹಿಸಾಕಿ ಟಿಕಿಯುಚಿ ಈ ಕುರಿತಾಗಿ ಮಾತನಾಡಿದ್ದಾರೆ. ಕಂಪನಿಯು ಪರಿಚಯಿಸುತ್ತಿರುವ ಎಲೆಕ್ಟ್ರಿಕ್ ವಾಹನವು ಐನೂರು ಕಿಲೋಮೀಟರ್ ಕ್ರಮಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಇದರಲ್ಲಿ ಅರವತ್ತು ಕಿಲೋವ್ಯಾಟ್ ಗಂಟೆಗಳ ಬ್ಯಾಟರಿಯಿಂದ ಚಾಲಿತವಾಗುವ ಸಾಮರ್ಥ್ಯ ಇದಕ್ಕಿದೆ ಎಂದು ಹೇಳಿದ್ದಾರೆ. ಸಿಲಿಕಾನ್ ಸಿಟಿಯಲ್ಲಿ ಮನುಷ್ಯರಿಗೆ ಬಿಡಿ, ದೇವರಿಗೂ ರಕ್ಷಣೆ ಇಲ್ಲ ಎಂಬ ಪರಿಸ್ಥಿತಿ ಎದುರಾಗಿದೆ. ದೇವರ ಮೂರ್ತಿಯನ್ನೇ ಕಳ್ಳರು ಕದ್ದು ಪರಾರಿಯಾದ ಘಟನೆ ಬೆಳಕಿಗೆ ಬಂದಿದೆ. ಬ್ಯಾಡರಹಳ್ಳಿ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿರುವ ಗಣೇಶನ ಮೂರ್ತಿಯನ್ನೇ ಕಳ್ಳರು ಎಗರಿಸಿದ್ದಾರೆ. ಬೈಕ್ನಲ್ಲಿ ಮಧ್ಯರಾತ್ರಿ ಬಂದ ಕಳ್ಳರು ಗಣೇಶನ ಮೂರ್ತಿಯನ್ನು ಕದ್ದು ಹೊತ್ತೊಯ್ದಿದ್ದಾರೆ. ಆ ಮೂಲಕ ಹಬ್ಬದ ಸೀಸನ್ನಲ್ಲಿ ಎಲ್ಲರಿಗೂ ಕೂಡ ಅಚ್ಚರಿ ಮೂಡಿಸಿದೆ. ಆಂಧ್ರಪ್ರದೇಶದ ಅನಂತಪುರದಲ್ಲಿ ನಡೆಯುತ್ತಿರುವ ದುಲೀಪ್ ಟ್ರೋಫಿಯ ನಾಲ್ಕನೇ ಪಂದ್ಯದಲ್ಲಿ ಇಂಡಿಯಾ ಬಿ ಟೀಮ್ ಟಾಸ್ ಗೆದ್ದುಕೊಂಡಿತ್ತು. ಇಂಡಿಯಾ ಸಿ ತಂಡವನ್ನ ಬ್ಯಾಟಿಂಗ್ಗೆ ಆಹ್ವಾನಿಸಿತು. ಅದರಂತೆ ಬ್ಯಾಟಿಂಗ್ ಮಾಡಲು ಕ್ರೀಸ್ಗೆ ಆಗಮಿಸಿದ ಓಪನ್ ನಾಯಕ ಋತುರಾಜ್ ಗಾಯಕ್ವಾಡ್ ನಲವತ್ತಾರು not out, Sai Sudarshan ನಲವತ್ಮೂರು, ರಜತ್ ಪಾಟಿದಾರ್ ನಲವತ್ತು ರನ್ಗೆ ಔಟ್ ಆದರು. ಬಳಿಕ ಆಗಮಿಸಿದ ಇಶಾನ್ ಕಿಶನ್ ಕ್ಯಾಪ್ಟನ್ ಗಾಯಕ್ವಾಡ್ ಜೊತೆ ಸೇರಿ ಭರ್ಜರಿ ಇನ್ನಿಂಗ್ಸ್ ಅನ್ನ ಕಟ್ಟಿದ್ರು.
ಭಾರತದ ಪ್ರತಿಷ್ಠಿತ ಉದ್ಯಮಿ ಗೌತಮ್ ಅದಾನಿ ಅವರಿಗೆ ಸೇರಿದ ಅದಾನಿ ಗ್ರೂಪ್ಗೆ ಸಂಬಂಧಿಸಿದ ನಾಲ್ಕು ಸ್ವಿಸ್ ಬ್ಯಾಂಕ್ ಅಕೌಂಟ್ಗಳನ್ನು ಸೀಸ್ ಮಾಡಲಾಗಿದೆ ಎಂದು ಅಮೆರಿಕದ ಶಾರ್ಟ್ ಸೆಲ್ಲಿಂಗ್ ಹಿಂಡನ್ಬರ್ಗ್ ಸಂಸ್ಥೆ ಆರೋಪ ಮಾಡಿದೆ. ಈ ಆರೋಪಕ್ಕೆ ಸೆಡ್ಡು ಹೊಡೆದಿರುವ ಅದಾನಿ ಗ್ರೂಪ್ ಇದೆಲ್ಲ ಸುಳ್ಳು ಎಂದಿದೆ. ಆರೋಪವನ್ನ ಸಂಪೂರ್ಣವಾಗಿ ತಳ್ಳಿ ಹಾಕಿರುವ ಅದಾನಿ ಗ್ರೂಪ್, ನಮ್ಮ ವಿರುದ್ಧ ಪಿತೂರಿ ನಡೀತಾ ಇದೆ, ನಾವು ಸ್ವಿಸ್ ಬ್ಯಾಂಕ್ನಲ್ಲಿ ಯಾವುದೇ ಖಾತೆಯನ್ನು ಹೊಂದಿಲ್ಲ, ಇದೊಂದು ಷಡ್ಯಂತ್ರ ಎಂದು ಹೇಳಿದೆ. ಅದಾನಿ ಗ್ರೂಪ್ಗೆ ಸಂಬಂಧಿಸಿದ ಸ್ವಿಸ್ ಬ್ಯಾಂಕ್ನಲ್ಲಿ ಆರು ಅಕೌಂಟ್ಗಳಲ್ಲಿ ಮುನ್ನೂರ ಹತ್ತು ಮಿಲಿಯನ್ ಡಾಲರ್ ಹಣವನ್ನು ಸದ್ಯಕ್ಕೆ ಸೀಸ್ ಮಾಡಲಾಗಿದೆ. ಎರಡು ಸಾವಿರದ ಇಪ್ಪತ್ತೊಂದರ ಮನಿ ಲಾಂಡರಿಂಗ್ ಹಾಗೂ ಸೆಕ್ಯೂರಿಟೀಸ್ ಫೋರ್ಜರಿ ಆರೋಪಗಳ ತನಿಖೆ ಸಂಬಂಧಿಸಿದಂತೆ ಅಕೌಂಟುಗಳನ್ನು ಸ್ವಿಸ್ ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ. ಹಿಂಡನ್ಬರ್ಗ್ ಸಂಸ್ಥೆ ಆರೋಪ ಮಾಡಿದೆ. ಇದರಿಂದ ಅದಾನಿ ಗ್ರೂಪ್ಗೆ ಮತ್ತೊಂದು ಸಂಕಷ್ಟ ಎದುರಾದಂತೆ ಆಗಿದೆ ಎನ್ನಲಾಗಿದೆ. ಕ್ಲಾಸಿಕ್ ಬ್ಯಾಟ್ಸ್ಮನ್ ರಾಹುಲ್ ತನ್ನ ಬ್ಯಾಟಿಂಗ್ನಿಂದ ಎಷ್ಟು ಗಮನ ಸೆಳೆಯುತ್ತಾರೋ ಅಷ್ಟೇ ಟ್ಯಾಟೂನಿಂದ ಕೂಡ ಎಲ್ಲರ ಗಮನ ಸೆಳೆದಿದ್ದಾರೆ. ಟ್ಯಾಟೂ ಅಂದ್ರೆ ರಾಹುಲ್ಗೆ ವಿಚಿತ್ರವಾದ ಕ್ರೇಜ್ ಇದೆ. ಹೀಗಾಗಿ ಮೈಪೂರ್ತಿ ಟ್ಯಾಟೂಮಯವಾಗಿದೆ. ಆದರೆ ಇದೇ ಟ್ಯಾಟೂಗಳು ಅತಿಯಾಗಿ ಇಷ್ಟವಿಲ್ಲವಂತೆ. ರಾಹುಲ್ ದೇಹದ ತುಂಬೆಲ್ಲ ಟ್ಯಾಟೂಗಳಿವೆ, ಆದರೂ ನನಗೆ ವೈಯಕ್ತಿಕವಾಗಿ ಯಾವ ಟ್ಯಾಟೂಗಳು ಇಷ್ಟವಿಲ್ಲ, ಈ ಒಂದು ವಿಚಾರದಲ್ಲಿ ದ್ವೇಷಿಸುತ್ತೇನೆ ಅಂತ ಸ್ವತಃ ಅತಿಯ ಹೇಳ್ಕೊಂಡಿದ್ದಾರೆ. ವಿಯೆಟ್ನಾಂನಲ್ಲಿ ಪ್ರಕೃತಿ ಮುನಿಸಿಕೊಂಡಿದೆ. ಗಂಟೆಗೆ ನೂರ ನಲವತ್ತೊಂಬತ್ತು ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸುತ್ತಿದ್ದು ಒಂದು ಲಕ್ಷದ ನಲವತ್ತು ಸಾವಿರಕ್ಕೂ ಹೆಚ್ಚು ಮನೆಗಳು ನಾಶವಾಗಿದೆ. ಚಂಡಮಾರುತ ಉತ್ತರ ವಿಯೆಟ್ನಾಂನಲ್ಲಿ ಇನ್ನಿಲ್ಲದಂತೆ ಕಾಡ್ತಾ ಇದೆ. ಇದು ಇಡೀ ವಿಯೆಟ್ನಾಂನನ್ನೇ ನುಂಗಿ ನೀರು ಕುಡಿಸ್ತಾ ಇರೋದು ಈ ವರ್ಷ ಏಷ್ಯಾದ ಅತ್ಯಂತ ಶಕ್ತಿಶಾಲಿ ಚಂಡಮಾರುತ ಎಂದು ಹೇಳಲಾಗ್ತಾ ಇದೆ. ಉತ್ತರ ವಿಯೆಟ್ನಾಂ ಹಠಾತ್ ಪ್ರವಾಹ ಮತ್ತು ಭೂಕುಸಿತದಿಂದ ತತ್ತರಿಸ್ತಾ ಇದೆ. ಇನ್ನೂರ ಇಪ್ಪತ್ತಾರು ಜನ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ನೂರ ಮೂವತ್ನಾಲ್ಕು ಹೆಚ್ಚು ಜನರು ಕಾಣೆಯಾಗಿದ್ದಾರೆ. ಇದಕ್ಕಿಂತ ನಿಂತ ನೆಲವೇ ಕುಸಿದು ಹೋಗಿದೆ. ಭೂಕುಸಿತ ಬಳಿಕ ಸೇನಾ ಸಿಬ್ಬಂದಿ ರಕ್ಷಣೆ ಕಾರ್ಯದಲ್ಲಿ ತೊಡಗಿದ್ದು ರಕ್ಷಣೆಗೆ ಹರಸಾಹಸ ಪಡೆದಿದ್ದಾರೆ. ಫ್ಲಿಪ್ಕಾರ್ಟ್ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬಿಗ್ ಬಿಲಿಯನ್ ಡೇಸ್ ಆಯೋಜಿಸಲು ಮುಂದಾಗಿದೆ. ಹಲವು ಉತ್ಪನ್ನಗಳ ಮೇಲೆ ಭರ್ಜರಿ ರಿಯಾಯಿತಿ ನೀಡುವುದಾಗಿ ರಿವೀಲ್ ಮಾಡಿದೆ. ಐಪ್ಯಾಡ್ನ ಒಂಬತ್ತನೇ ಜನರೇಷನ್ ಟ್ಯಾಬ್ಲೆಟ್ ಮೇಲೆ ಭರ್ಜರಿ ಆಫರ್ ಘೋಷಿಸಿದೆ. ಬೆಲೆ ಕಡಿತಗೊಳಿಸಿ ಮಾರಾಟ ಮಾಡಲು ಮುಂದಾಗಿದೆ. ಅಂದಹಾಗೆ ಗ್ರಾಹಕರಿಗೆ ಹತ್ತೊಂಬತ್ತು ಸಾವಿರಕ್ಕೆ ಖರೀದಿಸಲು ಅವಕಾಶ ತೆರೆದಿಟ್ಟಿದೆ. ಆಪಲ್ ಕಂಪನಿಯ ಟ್ಯಾಬ್ಲೆಟ್ ಖರೀದಿಸಲು ಬಯಸುವವರಿಗೆ ಈ ಆಫರ್ ಬೆಸ್ಟ್ ಆಗಲಿದೆ.
ಶಾಂತವಾಗಿದ್ದ nagamandala ದಲ್ಲಿ ಅಶಾಂತಿ ಶುರುವಾಗಿತ್ತು. ಗಣೇಶೋತ್ಸವ ಮೆರವಣಿಗೆ ಗಲಾಟೆಗೂಡಾಗಿ ಪರಿಣಮಿಸಿತ್ತು. ಸಿಸಿಟಿವಿ ದೃಶ್ಯಗಳನ್ನು ಆಧರಿಸಿ ಶಾಂತಿಗೆ ಭಂಗ ತಂದವರನ್ನು ಪೊಲೀಸರು ವಶಕ್ಕೆ ಪಡೆದರು. ವಶಕ್ಕೆ ಪಡೆದ ಐವತ್ತೆರಡು ಜನರನ್ನ ಪೊಲೀಸರು nagamandala ಜೆಎಂಎಫ್ಸಿ ಕೋರ್ಟ್ಗೆ ಹಾಜರುಪಡಿಸಲಾಗಿತ್ತು. ಬಳಿಕ ಕೋರ್ಟ್ ಎಲ್ಲ ಐವತ್ತೆರಡು ಆರೋಪಿಗಳಿಗೂ ಹದಿನಾಲ್ಕು ದಿನದ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿ ಆದೇಶ ನೀಡಿದೆ. ಐವತ್ತೆರಡು ಆರೋಪಿಗಳನ್ನ ಮಂಡ್ಯ ಜಿಲ್ಲಾ ಕಾರಾಗೃಹಕ್ಕೆ ಕರೆದೊಯ್ಯುವಾಗ ಹೈಡ್ರಾಮವೇ ನಡೆದು ಹೋಯಿತು. ಪೊಲೀಸ್ ವಾಹನಗಳಲ್ಲಿ ಕರೆದೊಯ್ಯುವ ವೇಳೆ ಕುಟುಂಬಸ್ಥರು ಕಣ್ಣೀರಿಟ್ರು. ತಪ್ಪೇ ಮಾಡದಿದ್ರು ಕೈದೊಯ್ದಿದ್ದಾರೆ ಅಂತ ರೋಧಿಸಿದ್ರು. nagamandala ಪ್ರಕರಣ ಸಂಬಂಧ ಪೊಲೀಸರು ಐವತ್ತೆರಡು ಆರೋಪಿಗಳನ್ನು ಬಂಧಿಸಿದ್ದು, ಕೋರ್ಟ್ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನ ವಿಧಿಸಿದೆ. ಪೊಲೀಸರು ಕರೆದೊಯ್ಯುವ ವೇಳೆ ಆರೋಪಿಗಳ ಕುಟುಂಬಸ್ಥರು ಕಣ್ಣೀರಿಟ್ಟಿದ್ದಾರೆ. ಕೋರ್ಟ್ ಎದುರು ಜಮಾಯಿಸಿದ್ದ ನೂರಾರು ಮಹಿಳೆಯರು ಹೈಡ್ರಾಮಾ ಸೃಷ್ಟಿಸಿದ್ದಾರೆ. ಅರೆಸ್ಟ್ ಆದವರಲ್ಲಿ ಬದರಿಕೊಪ್ಪಲು ಗ್ರಾಮದ ಯುವಕರೇ ಹೆಚ್ಚಿದ್ದಾರೆ. nagamandala ಟೌನ್ ಠಾಣೆ ಮುಂದೆ ಜಮಾಯಿಸಿದ್ದ ನೂರಾರು ಮಹಿಳೆಯರು ಹೈಡ್ರಾಮಾ ಸೃಷ್ಟಿಸಿದ್ರು. ಪುತ್ರ ಜೈಲು ಪಾಲಾಗ್ತಾ ಇದ್ದಂತೆ ಓರ್ವ ತಾಯಿ ರಸ್ತೆಯಲ್ಲಿ ಬಿದ್ದು ಆಕ್ರಂದಿಸಿದ್ರು. ಬಲವಂತವಾಗಿ ಮಕ್ಕಳನ್ನ ಎಳ್ಕೊಂಡು ಹೋಗಿದ್ದಾರೆ ಅಂತ ಶಾಪ ಹಾಕಿದ್ರು. ಇದೀಗ you plus ಎಕ್ಸ್‌ಪ್ರೆಸ್ನಲ್ಲಿ ಸಣ್ಣದೊಂದು ಬ್ರೇಕ್.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು ಐವತ್ತು ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು ಮೂವತ್ತೆರಡು ಸಾವಿರ ರೂಪಾಯಿಗಳ ಆದಾಯ. ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು ನಲವತ್ತೇಳು ಸಾವಿರ ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City Residential and Commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ nine eight four five four nine zero one double zero.
ಜೀವನದಲ್ಲಿ
ಬ್ರೇಕ್ ನಂತರ you plus ಎಕ್ಸ್ಪ್ರೆಸ್ಗೆ ಮತ್ತೆ ಸ್ವಾಗತ. ಶೀಘ್ರ ಶ್ರೀಮಂತರಾಗುವ ಹುಚ್ಚಿನಲ್ಲಿ ಜೈಲು ಸೇರಿದ ಯುವಕರ ಕಥೆ ಇಲ್ಲಿದೆ. ರಾಯಚೂರಿನಲ್ಲಿ ಖದೀಮರ ಗುಂಪೊಂದು ಹಣ ಇದ್ದವರನ್ನೇ ಟಾರ್ಗೆಟ್ ಮಾಡಿ ಅಪಹರಿಸಿ ಖಜಾನೆ ತುಂಬಿಸಿಕೊಳ್ಳುವ ಯತ್ನ ಮಾಡ್ತಾ ಇದ್ರು. ಆದರೆ ಕಿಡ್ನಾಪ್ ಮಾಡುವ ವೇಳೆ ಆದ ಎಡವಟ್ಟು ಖದೀಮರ ಪ್ಲಾನ್ ಅನ್ನೇ ಉಲ್ಟಾ ಹೊಡೆಸಿದೆ. ಆರೋಪಿಗಳು ಅಂಧರಾಗಿದ್ದಾರೆ. ಐಷಾರಾಮಿ ಜೀವನದ ಮೋಹ, ಹರಾಮಿ ದುಡ್ಡಿಗೆ ಆಸೆ, ಇದಕ್ಕಾಗಿ ಹುಚ್ಚು ಕೋಡಿ ಮನಸ್ಸು ಏನ್ ಬೇಕಾದ್ರೂ ಮಾಡಲು ಸಿದ್ಧ ಅನ್ನೋದಕ್ಕೆ ಇವರ ಕಥೆನೇ ಸಾಕ್ಷಿ.
ರಾಯಚೂರಿನ ರೈಸ್ ಮಿಲ್ ಮಾಲೀಕನ ಕಿಡ್ನಾಪ್ ಕಹಾನಿಯೊಂದು ಸಿನಿಮಾದ ಕಥಾ ಹಂದರವನ್ನೇ ಮೀರಿಸಿದೆ. ನರೇಂದ್ರ ಕುಮಾರ್ ಅವರು ಸತ್ಯನಾರಾಯಣ ರೈಸ್ ಮಿಲ್ ಮಾಲೀಕ. ರಾಯಚೂರಿನ ಹೊರವಲಯದ ಸತ್ಯನಾರಾಯಣ ರೈಸ್ ಮಿಲ್ ಸಾಕಷ್ಟು ಖ್ಯಾತಿ ಗಳಿಸಿದೆ. ಆ ಮಿಲ್ನ ಖ್ಯಾತಿಗೆ ತಕ್ಕಂತೆ ಸಪ್ಪಂತಿನ ಲಕ್ಷ್ಮಿ ಕೂಡ ಇವರಿಗೆ ಒಲಿದಿದ್ಲು. ಇದೇ ದುಡ್ಡು ಕೆಲ ಕದೀಮರ ಕಣ್ಣು ಕುಕ್ಕಿತ್ತು. ಬಹುದಿನಗಳಿಂದ ನರೇಂದ್ರ ಕುಮಾರ್ ಮೇಲೆ ಕಣ್ಣಿಟ್ಟಿದ್ದ ಕಿಡ್ನಾಪರ್ಸ್ ಡಬಲ್ ಟೀಮ್ ಜಿದ್ದಿಗೆ ಬಿದ್ದು ಜೈಲು ಕಂಬಿ ಎಣಿಸ್ತಾ ಇದ್ದಾರೆ. ನರೇಂದ್ರ ಕುಮಾರ್ ಕೆಲಸ ಮುಗಿಸಿ ಇನ್ನೇನು ಕಾರು ಹತ್ತಿ ಮನೆಗೆ ತೆರಳಬೇಕು. ಅಷ್ಟರಲ್ಲಿ ಐವರು ಕಿಡ್ನಾಪರ್ಸ್ ಬೈಕ್ ಅಪಘಾತದಂತೆ ನಡೆಸಿದ್ರು. ಕಾರ್ ಅಡ್ಡಗಟ್ಟಿ ಕಾರ್ ಗಾಜು ಒಡೆದು ನರೇಂದ್ರ ಕುತ್ತಿಗೆಗೆ ಕತ್ತಿ ಇಟ್ಟು ಹಣ ಕೇಳಿದಾಗ ಆ ಕಾರ್ನಲ್ಲಿದ್ದ ಐವತ್ತು ಸಾವಿರ ನೀಡಲು ನರೇಂದ್ರ ಮುಂದಾಗಿದ್ದಾರೆ. ಆದರೆ ಇನ್ನೂ ಹೆಚ್ಚಿನ ಹಣಕ್ಕೆ ಕಿಡ್ನಾಪರ್ಸ್ ಬೇಡಿಕೆ ಇಟ್ಟಿದ್ದಾರೆ. ಅಪಹರಿಸುವ ದೃಷ್ಟಿಯಿಂದ ಆರೋಪಿಯೊಬ್ಬ ಕಾರನ್ನ ಸ್ಟಾರ್ಟ್ ಮಾಡಲು ಯತ್ನಿಸಿದ್ರು ಸ್ಟಾರ್ಟ್ ಆಗಿಲ್ಲ. ಆಗ ಚಾಕು ತೋರಿಸಿ ಬೈಕ್ನಲ್ಲಿ ಕರೆದೊಯ್ಯಲು ಪ್ರಯತ್ನಿಸಿದ್ದಾರೆ. ಅಷ್ಟೊತ್ತಿಗಾಗಲೇ ಅಲ್ಲೇ ಇರುವ ಧಣಿ ಕಾರ್ಮಿಕರಿಗೆ ಶಬ್ದ ಕೇಳಿ ನರೇಂದ್ರನ ಪ್ರಾಣ ಉಳಿಸಲು ಪೊಲೀಸರನ್ನ ಕರೆಸಿದ್ದಾರೆ. ಜೂನಿಯರ್ ಎನ್ಟಿಆರ್ ನಟನೆಯ ದೇವರ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಹೈಪ್ ಸೃಷ್ಟಿ ಮಾಡಿದೆ. ಇತ್ತೀಚೆಗೆ ಸಿನಿಮಾದ ಟ್ರೇಲರ್ ರಿಲೀಸ್ ಆಗಿ ಮೆಚ್ಚುಗೆ ಪಡೆದಿದೆ. ಈ ಚಿತ್ರ ಸೆಪ್ಟೆಂಬರ್ ಇಪ್ಪತ್ತೇಳರಂದು ಬಿಡುಗಡೆ ಆಗ್ತಾ ಇದೆ. ಈ ಸಿನಿಮಾಗೆ ಕೋರಟಾಲ ಶಿವ ನಿರ್ದೇಶನ ಮಾಡ್ತಾ ಇದ್ದಾರೆ. ಈ ಸಿನಿಮಾದ ರಿಲೀಸ್ಗೆ ಕೆಲವು ದಿನಗಳು ಬಾಕಿ ಇರುವಾಗ ಚಿತ್ರಕ್ಕೆ ಸೆನ್ಸಾರ್ ಪ್ರಕ್ರಿಯೆ ಮುಗಿದಿದೆ. ಈ ವೇಳೆ ಮೂರು ಕಡೆಗಳಲ್ಲಿ ಕತ್ತರಿ ಹಾಕಲು ಸೆನ್ಸಾರ್ ಮಂಡಳಿ ಸೂಚಿಸಿದೆ. ದೇವರ ಚಿತ್ರಕ್ಕೆ ಪ್ರಮಾಣ ಪತ್ರ ನೀಡಲಾಗಿದೆ. ಸಿನಿಮಾಗೆ ಮೂರು ದೃಶ್ಯಗಳನ್ನ ಕಟ್ ಮಾಡಲು ಹಾಗೂ ಒಂದು ದೃಶ್ಯದಲ್ಲಿ ವಿಎಫ್ಎಕ್ಸ್ ದೃಶ್ಯ ಎಂದು ಉಲ್ಲೇಖಿಸಲು ಸೂಚಿಸಿದೆ. ಮೂರು ದೃಶ್ಯಗಳು ಹೆಚ್ಚು ವೈಲೆನ್ಸ್ ಇಂದ ಕೂಡಿದೆಯಂತೆ. ಶಾರ್ಕ್ ದೃಶ್ಯಕ್ಕೆ ಗ್ರಾಫಿಕ್ ಶಾರ್ಕ್ ಎಂದು ಉಲ್ಲೇಖಿಸಲು ಸೂಚಿಸಿದೆ. ಪ್ರತಿಯೋರ್ವ ತನ್ನ ಪತ್ನಿಯನ್ನ ಒದೆಯುವುದು, ವ್ಯಕ್ತಿಯ ದೇಹವನ್ನ ಖಡ್ಗದಲ್ಲಿ ಸೀಳುವುದು ಹಾಗೂ ಮಗು ತಾಯಿಗೆ ಒದೆಯುವ ದೃಶ್ಯ ಬಗ್ಗೆ ಸೆನ್ಸಾರ್ ಮಂಡಳಿ ತಕರಾರು ತೆಗೆದಿದೆ. ಈ ದೃಶ್ಯಗಳಿಂದ ಸಮಾಜದ ಮೇಲೆ ಅಡ್ಡ ಪರಿಣಾಮ ಉಂಟಾಗಬಹುದು ಎಂದು ಸೆನ್ಸಾರ್ ಮಂಡಳಿ ಅಭಿಪ್ರಾಯಪಟ್ಟಿದೆ. ನಟ darshan ಅವರು ಹೊಸ ಬೇಡಿಕೆ ಇಟ್ಟಿದ್ದಾರೆ. ಬೆಂಗಳೂರಿನ ಜೈಲಿನಲ್ಲಿ ಹಾಯಾಗಿದ್ದ ಅವರು ಈಗ ಬಳ್ಳಾರಿಗೆ ಜೈಲಿಗೆ ಬಂದಿದ್ದಾರೆ. ಇಲ್ಲಿ ಅವರು ಹೊಸ ಬೇಡಿಕೆ ಇಟ್ಟಿದ್ದಾರೆ. ಬೇರೆ ಜೈಲಿಗೆ ನನ್ನನ್ನು ಶಿಫ್ಟ್ ಮಾಡಿ, ಈ ಜೈಲು ಸೆಟ್ ಆಗ್ತಾ ಇಲ್ಲ ಎಂದು darshan ಹೇಳಿದ್ದಾರಂತೆ. ಈ ರೀತಿಯ ಮನವಿಯನ್ನ ಅವರು ಕೋರ್ಟ್ ಎದುರು ಮಾಡಬೇಕಿದೆ. ಈ ಮನವಿ ಪುರಸ್ಕಾರ ಆಗುತ್ತದೆಯೋ ಅಥವಾ ಇಲ್ಲವೋ ಎಂಬುದು ಕಾದು ನೋಡಬೇಕಾಗಿದೆ.
ವಿದೇಶದಲ್ಲಿ ಆರ್ಭಟಿಸುತ್ತಿರುವ ಮಂಕಿ ಫಾಕ್ಸ್ ಈಗ ಭಾರತಕ್ಕೂ ಕಾಲಿಟ್ಟಿದೆ. ಮೊದಲ ಪ್ರಕರಣ ದೇಶದಲ್ಲಿ ಕಂಡು ಬರುತ್ತಿದ್ದಂತೆಯೇ ಆರೋಗ್ಯ ಇಲಾಖೆ ಹೈ ಅಲರ್ಟ್ ಆಗಿತ್ತು. ಮುನ್ನೆಚ್ಚರಿಕೆ ದೃಷ್ಟಿಯಿಂದ ಟೆಸ್ಟಿಂಗ್, ಟ್ರ್ಯಾಕಿಂಗ್, ಸ್ಕ್ರೀನಿಂಗ್ ಆರಂಭಿಸಿದೆ. ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ಶಂಕಿತರ ಟೆಸ್ಟಿಂಗ್, ಟ್ರ್ಯಾಕಿಂಗ್, ಸ್ಕ್ರೀನಿಂಗ್ ಶುರುವಾಗಿದೆ. ಪಾಸಿಟಿವ್ ಕಂಡು ಬಂದ ದೇಶದಿಂದ ಬರುವ ಪ್ರಯಾಣಿಕರನ್ನ ಟೆಸ್ಟಿಂಗ್ಗೆ ಒಳಪಡಿಸಲು ತಿಳಿಸಿದೆ. ಮಂಕಿ ಫಾಕ್ಸ್ ಗುಣಲಕ್ಷಣಗಳು ಇದ್ದರೆ ಐಸೋಲೇಷನ್ನಲ್ಲಿ ಇಡಲು ತಿಳಿಸಲಾಗಿದೆ. ಸಿಲಿಕಾನ್ ಸಿಟಿಗೆ ದಿನನಿತ್ಯ ಬೇರೆ ದೇಶದಿಂದ ಬರುವ ನೂರಾರು ಪ್ರಯಾಣಿಕರ ಮೇಲೆ ಆರೋಗ್ಯ ಇಲಾಖೆ ಹದ್ದಿನ ಕಣ್ಣಿಟ್ಟಿದೆ. ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ನಟ darshan ತೂಗುದೀಪ ಬಂಧನವಾಗಿ ಮೂರು ತಿಂಗಳಾಗಿವೆ. ಇತ್ತೀಚೆಗಷ್ಟೇ ಪೊಲೀಸರು ಪ್ರಕರಣದ ಆರೋಪ ಪಟ್ಟಿಯನ್ನು ಸಲ್ಲಿಸಿದ್ದಾರೆ. ಆರೋಪ ಪಟ್ಟಿ ಸಲ್ಲಿಸಿದ ಬಳಿಕ ಕೆಲವು ಆರೋಪಿಗಳು ಜಾಮೀನು ಅರ್ಜಿಯನ್ನು ಸಲ್ಲಿಸಲು ಸಿದ್ಧರಾಗಿದ್ದಾರೆ. ಆರೋಪ ಪಟ್ಟಿ ಸಲ್ಲಿಕೆಗೂ ಮುಂಚೆಯೇ ಕೆಲವರು ಜಾಮೀನು ಅರ್ಜಿ ಸಲ್ಲಿಸಿದ್ರು. darshan ಸಹ ಇದೇ ವಾರದಲ್ಲಿ ಜಾಮೀನು ಅರ್ಜಿ ಸಲ್ಲಿಸಲಿದ್ದಾರೆ ಎನ್ನಲಾಗಿತ್ತು. ಆದರೆ ಅದು ಸುಳ್ಳಾಗಿದೆ. darshan ಅನ್ನು ನೋಡಲು ಬಳ್ಳಾರಿ ಜೈಲಿಗೆ ಬಂದಿದ್ದ ಅವರ ಪರ ವಕೀಲರು ಮಾಧ್ಯಮಗಳೊಂದಿಗೆ ಮಾತನಾಡಿ, ಪ್ರಕರಣ ವಿಚಾರವಾಗಿ darshan ಅನ್ನ ಚರ್ಚಿಸಲಾಗಿದೆ. ನಾವು ಆರೋಪ ಪಟ್ಟಿ ಓದುತ್ತಿದ್ದೇವೆ. darshan ಈಗಾಗಲೇ ಜಾಮೀನು ಅರ್ಜಿ ಸಲ್ಲಿಸಿರುವುದಿಲ್ಲ ಎಂದಿದ್ದಾರೆ. ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಬಾಯಿ ಚಪ್ಪರಿಸಿ ತಿನ್ನೋ ಸಿಹಿ ಪದಾರ್ಥಗಳಲ್ಲಿ ಚಾಕ್ಲೇಟ್ ಕೂಡ ಒಂದು. ಬಾಯನ್ನ ಸಿಹಿಯಾಗಿಸುವುದರೊಂದಿಗೆ ಮನವನ್ನ ತಣಿಸುತ್ತದೆ. ಹೀಗಾಗಿ ಈ ಚಾಕ್ಲೇಟ್ಗೆ ಮನಸೋಲದವರಿಲ್ಲ. ಈ ಚಾಕ್ಲೇಟ್ಗಾಗಿ ಒಂದು ದಿನವನ್ನ ಮೀಸಲಿಡಲಾಗಿದೆ. ಪ್ರತಿ ಜುಲೈ ಏಳರಂದು ವಿಶ್ವ ಚಾಕ್ಲೇಟ್ ದಿನವನ್ನ ಆಚರಿಸಿದರೆ ಸೆಪ್ಟೆಂಬರ್ ಹದಿಮೂರರಂದು ವಾರ್ಷಿಕವಾಗಿ ಅಂತಾರಾಷ್ಟ್ರೀಯ ಚಾಕ್ಲೇಟ್ ದಿನವನ್ನ ಆಚರಿಸಲಾಗುತ್ತದೆ. ಹಠಾತ್ ಹೃದಯಾಘಾತ ಅಥವಾ ಹೃದಯ ಸ್ತಂಭನವನ್ನ ತಡೆಗಟ್ಟುವ ವಿಷಯಕ್ಕೆ ಬಂದಾಗ ನೆನಪಿಗೆ ಬರುವ ಮೊದಲ ವಿಷಯವೆಂದರೆ ಅದು ಸಿಪಿಆರ್. ಇದು ಜೀವ ಉಳಿಸುವ ಒಂದು ತಂತ್ರವಾಗಿದ್ದು ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರೂ ಕೂಡ ತಿಳಿದುಕೊಳ್ಳಲೇಬೇಕಾಗಿದೆ. ಮಕ್ಕಳಾಗಿರಲಿ, ಹದಿಹರಿಯದವರಾಗಿರಲಿ, ವಯಸ್ಕರಾಗಿರಲಿ ಅಥವಾ ವಯಸ್ಸಾದ ವ್ಯಕ್ತಿ ಆಗಿರಲಿ, ಸಿಪಿಆರ್ ಕಲಿಯುವುದು ಬಹಳ ಮುಖ್ಯ. ಸಿಪಿಆರ್ ಎಂಬುದು ಒಬ್ಬ ಹೃದಯ ಅಥವಾ ಉಸಿರಾಟ ನಿಂತಾಗ ತುರ್ತು ಸಂದರ್ಭಗಳಲ್ಲಿ ಬಳಸುವ ಜೀವ ಉಳಿಸುವ ಒಂದು ತಂತ್ರವಾಗಿದೆ. ಇದಿಷ್ಟು ಈ ದಿನದ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ you plus express.